KORATAGERE taluk ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಈಶ್ವರಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಭಾಗ್ಯ ಮಹೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರಿಗೆ, ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರಿಗೆ, ಏನ್ ರಾಜಣ್ಣನವರಿಗೆ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಈಶ್ವರಪ್ಪ ಮಾತನಾಡಿ, ಈ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಮಾಜಿ ಸಹಕಾರ ಸಚಿವರಾದಂತಹ ಕೆಎನ್ ರಾಜಣ್ಣನವರ ಆಶೀರ್ವಾದದಿಂದ ಇಂದು ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ನನ್ನನ್ನು ಆಯ್ಕೆ ಮಾಡಿದಂತಹ ನನ್ನೆಲ್ಲ ನಿರ್ದೇಶಕರಿಗೆ ತುಂಬು ಹೃದಯದ ಧನ್ಯವಾದಗಳು. ನಿರ್ದೇಶಕರ ಮಾತಿನಂತೆಯೇ ರೈತರಿಗೆ ಹಾಗೂ ಸಂಘದ ಬೆಳವಣಿಗೆಗೆ ಶ್ರಮಿಸುತ್ತೇನೆ ಎಂದರು.
ಸ್ಥಾನವನ್ನು ನಾನು ಗಳಿಸುವುದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ, ಗೃಹ ಸಚಿವರಾದಂಥ ಪರಮೇಶ್ವರವರ ಆಶೀರ್ವಾದ ಹಾಗೂ ನಮ್ಮ ತಾಲೂಕಿನ ಏನು ದೊಡ್ಡ ಮಟ್ಟದಲ್ಲಿ ಇದ್ದಾರೆ ಲೀಡರ್ಗಳು, ಅವರೆಲ್ಲ ಸಹಕಾರದೊಂದಿಗೆ ನನ್ನ ಇವತ್ತು ಈ ಸ್ಥಾನಕ್ಕೆ ಕುಂಡಿಸಿದ್ದಾರೆ. ಹಾಗೆ ನಮ್ಮ DCC bank ನಿರ್ದೇಶಕರಾದ ಹನುಮಣ್ಣವರು ಸಹ ಭಾರಿ ಇದು ಮಾಡಿದರು. ಮಾಜಿ ಸಹಕಾರ ಸಚಿವರಾದಂಥ KN ರಾಜಣ್ಣನವರು ಸಹ ನನಗೆ ಆಶೀರ್ವಾದ ಮಾಡಿದ್ದಾರೆ. ಇವರೆಲ್ಲ ಆಶೀರ್ವಾದದೊಂದಿಗೆ ನನ್ನ ಈ ಒಂದು ಕೆಲಸ ಸಫಲ ಆಗಿದೆ. ಭಾಳ ಭಾಳ ಸಂತೋಷ. ಹಾಗೆಯೇ ಇನ್ನು ಮುಂದೆ ಈ ನನ್ನ ಕುಂಡ್ರಿಸಿರುವುದು ಎಲ್ಲರೂ ಸೇರಿ ಕೆಲಸ ಮಾಡಲಿ ಅಂತ ಖಂಡಿತವಾಗಲೂ ಈ ಸೊಸೈಟಿಗೆ ಆಗಬೇಕಾದಂಥ ಕೆಲಸಗಳು ಮತ್ತು ನಮ್ಮ ನಿರ್ದೇಶಕರು ಹೇಳದ ಹಾಗೆ ಅವರು ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಮತ್ತು ಈ ಸೊಸೈಟಿನ ಚೆನ್ನಾಗಿ ಮುಂದುವರಿಸ್ಬೇಕು ಅಂತ ನನ್ನ ಆಸೆನೂ ಇದೆ.
ನನ್ನ ರಾಜಣ್ಣ, ಕೆ.ಎನ್. ರಾಜಣ್ಣ ಸರ್ಗೂ ಎಲ್ಲರಿಗೂ ಡೈರೆಕ್ಟ್ರಿಗೂ ನಾನು ಅಭಿನಂದನೆ ಹೇಳಿಸ್ತೀನಿ. ನನ್ನ ಸದಸ್ಯರು ಏನು ಹೇಳ್ತಾರೆ ಅಧ್ಯಕ್ಷರು ಅದನ್ನು ಕೆಲಸ ಮಾಡ್ಕೊಂಡು ನಾನು ನೆರವೇರಿಸ್ಕೊಂಡು ಹೋಗ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಹನುಮಾನ್ ಮಾತನಾಡಿ, ಪಕ್ಷಾತೀತವಾಗಿ ಹಾಗೂ ಸಂಘದ ಏಳಿಗೆಗಾಗಿ ಎಲ್ಲ ಸದಸ್ಯರು ಒಮ್ಮತದಿಂದ ಈಶ್ವರಪ್ಪನವರನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ನಿರ್ದೇಶಕರಿಗೂ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು.
ನಮ್ಮ ಕಾಂಗ್ರೆಸ್ಸಿನ ಎಲ್ಲ 10 ಜನ ಡೈರೆಕ್ಟರ್ಗಳು ಕೂಡ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಇನ್ನೆರಡು JDSನವರು ಆಗಿದ್ದರೂ ಸಹ ಅವರು ಕೂಡ ನಮ್ಮ ಜೊತೆಯಲ್ಲೇ ಸೇರಿಕೊಂಡು ಎಲ್ಲ ಒಟ್ಟಿಗೆ ಈ ಸಂಘದ ಅಭಿವೃದ್ಧಿಗೋಸ್ಕರವಾಗಿ ಅಧ್ಯಕ್ಷರನ್ನು ಅವಿರೋಧವಾಗಿ, ಉಪಾಧ್ಯಕ್ಷರನ್ನು ಹಾಗೂ ಅಧ್ಯಕ್ಷರನ್ನು ಅವರು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಆದ ಕಾರಣ ನಮ್ಮ ಈ ಸಂಘದ ಅಭಿವೃದ್ಧಿಗೆ ಜಿ ಪರಮೇಶ್ವರ್ ಹಾಗೂ KN ರಾಜಣ್ಣನವರ ಸಹಕಾರಗಳೊಂದಿಗೆ ಎಲ್ಲ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ನಾನು ಹೇಳುತ್ತೇನೆ.
ಕಡೆ ಸೇರಿ ಎಲ್ಲ ಒಮ್ಮತವಾಗಿ ಅಧ್ಯಕ್ಷ ಮಾಡಿದ್ದಾರೆ.
ಮತ್ತು ಏನು ಉಪಾಧ್ಯಕ್ಷ ಭಾಗ್ಯಮ್ಮ ಕೂಡ ಉಪಾಧ್ಯಕ್ಷರಾಗಿ, ಯಾಕೆಂದರೆ ಎಲ್ಲೋ ಒಂದು ಕಡೆ ಮಹಿಳೆಗಳು ಕೊಡಬೇಕು ಅನ್ನತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಂತ ಹೇಳಿ ಅದು ಕೂಡ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಬಟ್ ಒಂದು ನಾನು ಇಷ್ಟೊಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೇಳೋದಿಷ್ಟೇ, ಆದಷ್ಟು ಕೂಡ ಏನು ಸೊಸೈಟಿ ಅಭಿವೃದ್ಧಿ ಆಗಬೇಕು. ಇದಕ್ಕೆ ಒಂದು ಏನು ಈ ಫಿಟ್ನೆಸ್ ಸೊಸೈಟಿಗೆ ತಂದು ಸ್ವಲ್ಪ ಆದಾಯ ಬರೋಂಗೆ ಮಾಡ್ತಾರೆ. ಅದು ಸಹ ಇಲ್ಲಿ ಬರೀ ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಒಂದು ಕೊಟ್ಟಿದೆ. ಈ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿ ಬೇಕಾದ್ರೆ ರಾಜಣ್ಣರು ಕೂಡ ನಾನು ಮನವರಿಕೆ ಮಾಡ್ಕೊಡ್ತೀವಿ, ಲೋನ್ ಕೊಡ್ತಾರೆ. ಬಿಲ್ಡಿಂಗ್ ಹೊಡೆದ್ಬಿಟ್ರೆ ಒಳ್ಳೆ ಕಾಂಪ್ಲೆಕ್ಸ್ ಆಗುತ್ತೆ, ಒಳ್ಳೆ ಬಾಡಿಗೆ ಬರಂಗೆ ಮಾಡ್ಕೊಂಡು ಸ್ವಲ್ಪ ಅಭಿವೃದ್ಧಿ ಮಾಡಿ ಮತ್ತು ಸೊಸೈಟಿಗೂ ಕೂಡ ಒಂದು ಚೆನ್ನಾಗಿದೆ ಸೊಸೈಟಿ ಮಾಡಿಕೊಡ್ತಾರೆ. ಸೊಸೈಟಿ ಮಾಡಿಕೊಟ್ರೆ ಅದಕ್ಕೂ ಕೂಡ ಸ್ವಲ್ಪ ಆದಾಯ ಬರ್ತದೆ. ಆದಾಯ ಇದ್ದರೆ ಮಾತ್ರ ಯಾವುದೇ ಸೊಸೈಟಿ ಆಗಲಿ ಆದಾಯ ಇರಬೇಕು ಮತ್ತು ಸಾರ್ವಜನಿಕ ಸಹಾಯ ಮಾಡ್ತಾರೆ. ಇವೆಲ್ಲ ಕೋಆಪ್ರೇಟಿವ್ ಅಂತಂದರೆ ಸಾಮಾನ್ಯವಾಗಿ ಏನು ಫುಟ್ಪಾತಲ್ಲಿ ಕೆಲಸ ಮಾಡ್ತಾರೆ, ಫುಟ್ಪಾತಲ್ಲಿ ಅಂಗಡಿ ಇರ್ತಾರೆ, ಸಣ್ಣ ಸಣ್ಣ ಅಂಗಡಿ ಇರ್ತಾರೆ, ಅವ್ರಿಗೆ ಪಿಗ್ಮಿ ಕಲೆಕ್ಷನ್ ಮಾಡೋದು ಮತ್ತು ಅವ್ರಿಗೆ ಲೋನ್ ಕೊಡೋದು ಇದು ಮಾಡಿದರೆ ಸ್ವಲ್ಪ ಸೊಸೈಟಿ ಬೆಳಕಿಗೆ ಬರ್ತವೆ.
ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಹಾಗೂ ಈ ಚುನಾವಣೆಯಲ್ಲಿ ಗೆದ್ದಂಥವರು ಹಾಗೂ ಅವಿರೋಧವಾಗಿ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕರು ಸೇರಿ ಒಮ್ಮತವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಈಶ್ವರಯ್ಯ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಭಾಗ್ಯ ರಮೇಶ್ ಅವರನ್ನ, ಭಾಗ್ಯ ಮಹೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಈಶ್ವರಪ್ಪನವ್ರಿಗೆ ಮತ್ತು ಭಾಗ್ಯಮ್ಮನವ್ರಿಗೆ ಅಭಿನಂದನೆ ಹೇಳ್ತಾ, ಮತ್ತು ಈ ಒಂದು TAPMSಗೆ ಆಯ್ಕೆಯಾದಂಥ ಎಲ್ಲ ಸದಸ್ಯರುಗಳಿಗೆ ಮತ್ತು ಎಲ್ಲ ನಮ್ಮ ಮುಖಂಡರುಗಳಿಗೆ ಒಂದು ಅಭಿನಂದನೆ ಹೇಳ್ತಾ, ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಮ್ಮತವಾಗಿ ಈಶ್ವರಪ್ಪನ ಮತ್ತು ಭಾಗ್ಯಮ್ಮನವ್ರನ್ನ ಆಯ್ಕೆ ಮಾಡಿದ್ದಾರೆ.
ಆ ಕಡೆಗೆ ಬಾ, ಕಡೆಗೆ ಅಲ್ಲಿಗೆ ಕಾಣಸದಿಂದ ಈ ಕಡೆ ಬಾ, ಫೋಟೋ ಇಟ್ಕೊಂಡವ್ರು ನೋಡು.
ಇದೊಂದು ಮುಂದೆ ಒಂದು ಅಭಿವೃದ್ಧಿಗೆ ಒಂದು ಒಳ್ಳೆ ಮುನ್ಸೂಚನೆ ಅಂತ ಹೇಳ್ತೀನಿ.
ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ಈಗಾಗಲೇ ನಮ್ಮ ಮುಖಂಡರು ಬಲರಾಮಣ್ಣರು ಹೇಳ್ದಂಗೆ ಸಹಕಾರ ಒಂದು ಚುನಾವಣೆಯೂ ಕೂಡ ಇಷ್ಟೊಂದು ಜನ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಭಾಳ ಉತ್ಸುಕರಾಗಿದ್ದಾರೆ, ಯುವಕರಿದ್ದಾರೆ ಎಲ್ಲರೂ. ಸಹಕಾರ ಈ ಒಂದು TAPCMನಲ್ಲಿ ಒಳ್ಳೆ ಅಭಿವೃದ್ಧಿನೇ ಆಗಲಿ, ಜನಗಳಿಗೆ ಸಹಕಾರ ಸಂಘದಿಂದ ಸಿಗ್ತಕ್ಕಂಥ ಸೌಲಭ್ಯ ಅವ್ರ ಮನೆ ಬಾಗಿಲಿಗೆ ಒಂದು ಉತ್ತಮ ರೀತಿಯಲ್ಲಿ ಆ ಸೌಲಭ್ಯವನ್ನು ದೊರೆಯೋ ಒಂದು ನಿಟ್ಟಿನಲ್ಲಿ ಇವರೆಲ್ಲರೂ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳಿ.